ಕೇಳಿಸ್ಕೊಡ್ರಿ ಇಲ್ಲಿ, toll ಬಿಡಲ್ಲ ಅಲ್ವಾ? ಮುಂದಕ್ ಬಿಡಲ್ಲ ಅಲ್ವಾ? ಹಿಂದಕ್ಕೆ ಯಾಕೆ ಬಿಡಲ್ಲ? ಹಾ, ಹಿಂದಕ್ಕೆ ಯಾಕೆ ಬಿಡಲ್ಲ? ಆಯ್ತು, ಇವಾಗ ನಿಮ್ಗೆ toll ಬಂದಾಗ ಫಾಸ್ಟ್ಯಾಗ್ ಅಲ್ಲಿ ಬ್ಯಾಲೆನ್ಸ್ ಇರಲ್ಲ, ಆಮೇಲೆ ನಿಮ್ ಡಬಲ್ toll ಕಟ್ಟಕ್ ಕಾಸು ಇರಲ್ಲ. ಕಾಸು ಹಾಸ್ಕೊಂಡ್ ಬರ್ತೀವಿ ಅಂದ್ರೆ ಹಿಂದಕ್ಕೆ ಯಾಕೆ ಬಿಡಲ್ಲ? ಯಾಕೆ ಲಾಕ್ ಮಾಡ್ತೀರಾ? ಅದನ್ನ ಆನ್ಸರ್ ಮಾಡಿ. ಹಾ, ಅವಕ್ಕೆಲ್ಲ ಆನ್ಸರ್ ಇಲ್ಲ, ಯಾಕಂದ್ರೆ ಮಾಡ್ತಿರೋದೇ ಮೋಸದ ಕೆಲ್ಸ, ಅದಕ್ಕೆ ಆನ್ಸರ್ ಎಲ್ಲಿ ಬರುತ್ತೆ? ಹಾ, ಓವರ್ಲೋಡ್ ಐತೆ ಅಂತ ನಿಮ್ಗೂ ಗೊತ್ತು ತಾನೆ? ಮತ್ತೆ ಬಂದ್ರೆ ಓವರ್ಲೋಡ್ ತೋರ್ಸುತ್ತೆ ತಾನೆ? ಓವರ್ಲೋಡ್ ಮತ್ತೆ ಬಂದ್ರೆ ತೋರ್ಸುತ್ತಾನೆ. ಇವಾಗ ಕೇಳ್ರಿ, ಆಯ್ತು, ಓವರ್ಲೋಡ್ ಮತ್ತೆ ಬಂದ್ರೆ ತೋರ್ಸುತ್ತಾನೆ. ಯಾಕೆ ಮಾಡಲ್ಲ? ಹಿಂದಕ್ಕೆ ಯಾಕೆ ಬಿಡಲ್ಲ ಗಾಡಿನ? ಕರೆಕ್ಟಾಗಿ ಒಂದು ಟೋಲ್ನ ವ್ಯವಸ್ಥಿತವಾಗಿ ರೆಡಿ ಮಾಡ್ಕೊಳಕ್ ಬರಲ್ಲ ನಿಮ್ಗೆ, ಆ ಯೋಗ್ಯತೆ ಇಲ್ಲ toll ಅವ್ರಿಗೆ. ಅದಕ್ಕೆ ನೀವು ನಮ್ಮ ಮೇಲೆ ಹಿಂದಕ್ಕೆ ಹಾಕಲ್ಲ, ಮುಂದಕ್ಕೆ ಹಾಕಲ್ಲ, ಮುಂದಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ತೀರಾ. ಹಿಂದಕ್ಕೆ ಯಾಕೆ ಬಿಡ್ಲಿಲ್ಲ ಗಾಡಿನ? ಇವಾಗ ಹಿಂದಕ್ಕೆ ಹೋಗಿ ನಾನು ಮಾಡ್ಸ್ಕೊ ಬರ್ತೀನಿ ಅಂತ ಹೇಳ್ದೆ ಅಲ್ವಾ? ಹಿಂದಕ್ಕೆ ಯಾಕೆ ಬಿಡ್ಲಿಲ್ಲ ಗಾಡಿನ?
ಅಣ್ಣ, ಅವಾಗ್ಲಿಂದ ಸಾವಿರಾರು ಗಾಡಿ ಹೋಗ್ತಿದ್ದಾವೆ, ನಿನ್ನ ಒಬ್ಬನ ಗಾಡಿ ಅಷ್ಟೇ ಹಿಡಿದಿರೋದು.
ಹಾ, ಆಯ್ತಲ್ವಾ? ನಂದು ಓವರ್ಲೋಡ್ ಐತೆ ಅಂತ ಹಿಡ್ದಿದ್ದೀರಲ್ವಾ? ಕೇಳಿ.
ಬಂದಿದ್ರೆ ಹಿಡ್ಕೊಂಡು ನಿಂದಿರ್ತಿದ್ವಿ.
ಹಾ, ಆಯ್ತು.
ನಿಮ್ದು ಓವರ್ಲೋಡ್ ಐತೆ ಅಂತ.
ಹೌದು, ಓವರ್ಲೋಡ್ ಐತೆ.
ಇಲ್ಲ ಅಲ್ಲ, ಟಾಟಾ ಅಂತ ಹೇಳ್ಬಿಟ್ಟು ಇಟ್ಟಿದೀವಿ ನಾವು.
ಹೌದು.
ರೋಡ್ ಸುರಕ್ಷತೆಗೋಸ್ಕರ.
ಹೌದು ಗುರು, ಕೇಳಿಲೆ, ಫಾಸ್ಟ್ಯಾಗ್ ಆಯ್ತು, ಇವಾಗ ಓವರ್ಲೋಡ್ ಐತೆ.
ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೆ ಮಾಡ್ತಾ ಇರೋದು.
ಹಾ, ಆಮೇಲೆ?
ನೀವು ಆಲ್ತು ಪಾಲ್ತು ಬಂದ್ಬಿಟ್ಟು ಈ ಸಾವಿರಾರು ಗಾಡಿ ಹೋಗ್ತಿದೆ, ನಿಮ್ದು ಒಬ್ಬನ್ ನಿಂದ್ರಿಸಿ.
ಪಾಸಿಂಗ್ ಟನ್ನು 15 ಟನ್ ಇದ್ದಾಗ 20 ಟನ್ ತೋರ್ಸ್ಬಿಟ್ಟು ನೀವು ಟಾರ್ ರೋಡ್ ಮಾಡ್ತಾ ಇರೋದೇ ಹಿಂಗೆ.
ಖರಾಬ್ ಆಗಿದೆಯಾ?
ಕೇಳಿಲಿ, ನೀವು ರೋಡ್ ಮಾಡ್ತಾ ಇರೋದೇ ಹಿಂಗೆ. 15 ಟನ್ ಪಾಸ್ ಮಾಡಕ್ಕೆ 20 ಟನ್ ತೋರ್ಸ್ಬಿಟ್ಟು ದುಡ್ಡು ಸುಲಿಗೆ ಮಾಡ್ತಾ ಇರೋದ್ ನೀವು, ಸರಿನಾ? 15 ಟನ್ನಿಗೆ 20 ಟನ್ ತೋರ್ಸ್ಬಿಟ್ಟು ಯಾಮರ್ಸ್ತಾರ. ಏನ್ ನಮ್ಮಂತವ್ರಾಗೆ ನೀವ್ ಯಾಮರ್ಸ್ತಾ ಇರೋದಾ? ಇವಾಗ ನೀನೇನ್ ಹೇಳ್ದೆ? ನಮ್ಮಂತವ್ರು ಇರೋಕೆ ನೀವ್ ಯಾಮರ್ಸ್ತಾ ಇರೋದಾ? ಇವಾಗ ನಮ್ಮಂತವ್ರ ಇರೋಕೆ ನೀನ್ ಯಾಮರ್ಸ್ತಾ ಇರೋದಾ? ರೆಕಾರ್ಡ್ ಐತೆ, ನೀನ್ ತಲೆ ಕೆಡ್ಸ್ಕೊಬೇಡ, ನೀನ್ ಏನ್ ಮಾತಾಡ್ದೆ ಅಂತ. ಹಾ.
ನಿಂದೊಬ್ಬಂದೇ.
ಆಯ್ತು, 15 ಟನ್ಗೆ 20 ಟನ್ ಹಿಂಗೋರೋ ತೋರಿಸ್ತೀರಾ?
ಬರ್ಬೇಕಲ್ಲಿ.
ಹಾ, ನಾನೇನ್ ಹೇಳ್ದೆ ಇವಾಗ, ನೀನ್ ಹಿಂಗ್ ಹೇಳ್ತಾ ಇದ್ಯಲ್ವಾ, ನಾವು ಐಮಂಗಲ toll ಎಲ್ಲ ಕಟ್ತೀವಿ, ಸರಿ? ಅಲ್ಲೇನ್ ಮಾಡ್ತಾರೆ, ಚೀಟಿ ಹರ್ಕೊಂಡ್ ಬಂದು ಗಾಡಿ ಜೊತೆಲಿ ಪಕ್ಕದಲ್ಲಿ ಕೂತ್ಕೊಂಡು ಕಾಟ ಮೇಲೆ ಹೊರಿಸ್ತಾರೆ. ಅಲ್ಲಿ ಓವರ್ಲೋಡ್ ಇತ್ತು ಅಂದ್ರೆ ಹಾ, ಹೇಳು.
ತಕ್ಕಂತ ಹೇಳ್ತೀನಿ ನಾನು ಇವಾಗ. ಇದೇ ತರ ಗಾಡಿ ಒಳಗೆ ಹತ್ತಿಸ್ಕೊಂಡು ಅಲ್ಲೊಬ್ಬ ದುಡಿಸಿ ಗಾಲಿ ಹತ್ಕೊಂಡು ಹೋಗ್ಬಿಟ್ರು.
ಯಾರು ಹಚ್ಚಿಲ್ಲ ಗುರು.